ಬಾಕಿ ಉಸಿಲಿ ಮಾಡಾಕ್ ಬಂದಿದ್ನಿ, ಅದ್ ಹೋಲಿ ಬಿಡ. ಏನ್ ಜಂಪರ್ ಒಂದ್ ತಂದ್ಯೋ, ಯಾರು ತಂದ್ಯೋ?
ಸದ್ಯಕ್ಕ ಈಗ ಒಂದ್ ತಂದಿನಿ, ನೀ ಏನಾರ ಚಂದ ಹೊಲಿಗೆ ಹಾಕಿದೆ ಅಂದ್ರ ಮುಂದೆ ಇನ್ನೊಂದ್ ತಂದು ಕೊಡ್ತೀನಿ ಅಂತ.
ನೋಡ ಗೌರಿ, ಈ ಊರಾಗ ಫೇಮಸ್ ಟೇಲರ್ ಅಂದ್ರ ನಾ ಒಬ್ಬನ. ನೀ ಹೆಂಗ್ ಹೇಳ್ತಿ ಹಂಗ ಹೊಲ್ದು ಕೊಡ್ತಾನ ತಾಯಿಲಿ.
ನೋಡ್ಗ, 150 ರೂಪಾಯಿ ದರಿಬೈತಿ. ಇದಕ್ ನೀ ಹೆಂಗಾರ ಎದ್ವಾತ್ ಪದವಾ ಹೊಲಿಗೆ ಹಾಕಿದೆ ಅಂದ್ರ ನೋಡ, ಮತ್ತ ತಗೋ ಚಲೋ ಅಂತ್ರ ಹೊಲಿಗೆ ಹಾಕ್ಬೇಕು.
ಎಂತದು ಇಲ್ಲ.
ಏನ ಗೌರಿ, 150 ರೂಪಾಯಿ ಕೊಟ್ಟಿದ್ದನ್ ಯಾಕೆ ತಗೊಳಕ್ ಹೋದಿ?
ಡೋಲೋ 6 ಮಾತ್ರಿ.
ಎಷ್ಟು ದಿಪ್ಪ ಐತ್ ನೋಡಿ ಅರಿಬಿದು.
ಯಾಕ ದಪ್ಪ ಇದ್ರ ನೀನು ಸೂಜಿ ನಡಂಗಿಲ್ಲನ?
ನಾನು ಸೂಜಿ ಬಗ್ಗೆ ಅನುಮಾನ ಪಡಬೇಡ.
ಸೆಲ್ಫಿ ಇಲ್ಲ, ಕುಲ್ಪಿ ಇಲ್ಲ.
ಮಾನ್ಯ ಮಗ್ಗಲ್ ಮನಿ ಅಂಟಿ ಚೀಲ ಹರಿದು ಹೋಗಿತ್ತ, ಹೊಲದ ಕೊಡಂದಳ, ಕೊಟ್ಟ ಬನ್ನಿ.
ಏನು ಜೋಳ ತುಂಬ ಚೀಲನ?
ಅಟ್ಟ ಅಲ್ಲ ಗೌರಿ, ಅವತ್ತೇನ್ ಹರಿದದು ಹೊಲದ ಕೊಟ್ನಿ, ಹೊಳ್ಳಿ ಹಾಕಿದ್ ಏನ ಹರಿದ್ರು ನನ್ನ ಕಡೆನ ಬರ್ತಾಳೆ.
ಹೌದು ನೋಡ್ಯಾಳಕಿನಿ. ಇಲ್ಲಿ ಬಾಲೆ, ಇಲ್ಲೇ ಬಾ, ಹಗ್ಲ ಮುಗ್ಲ ಅತ್ತಗೊಳ್ಳೆ ಗೋಣ್ ಬ್ಯಾನಕಾಕತ್ತ. ಅತ್ತಗೊಮ್ಮೆ ಇತ್ತಗೊಮ್ಮೆ ಇದನ್ನ ಗುತ್ತಿಗೆ ಹಿಡ್ಕೊ. ಇದನ್ನ ನೋಡ್ಯಾಳಕಿನ ನಿನ್ನ ಮಂಡನ್ ಸೂಜಿನ, ಅದಕ್ ಬರ್ತಾಳ. ಅದು ಹೋಗಲಿ ಬಿಡು, ನನಗ್ ಮಾತ್ರ ಜಂಪರ್ ಸೀದಾ ಹೊಲಿಗೆ ಚೆನ್ನಾಗಿ ಕೊಡ್ಬೇಕು. ನಾಳೆ ಬಂದು ನಾನು ನಿನ್ ಕಡೆ ಇಸ್ಕೊಂಡಾಕಿನಂತ. ನಾ ಇನ್ ಬರ್ಲ್ಯಾ?
ನಿಂದ್ರ ಗೌರಿ, ಜಂಪರ್ ಕೊಟ್ಟ ಜಂಪ್ ಹೊಡೆದು ಹೋಗ್ಬೇಡ. ಈ ನಿಂದ ಹಿಡ್ದದ ಪ್ರೀತಿ ಹುಚ್ಚ ಇಳಿಸ್ ಹೋಗ.
ಯಾರು ಬೇಡ ಅಂತ ರೊಟ್ಟಿ ಎಲ್ಲಾರ.
ನಿಂದ ಎಲ್ಲಾರ್ಗಿ ತೋರ್ಸ.
ಏನ್ ತೋರಿಸ್ಲಿ?
ಆಧಾರ್ ಕಾರ್ಡ್, ಆಧಾರ್ ಕಾರ್ಡ್.
ಆಧಾರ್ ಪ್ರಿಂಟಿ ಕೊಟ್ಟು ಬಂದಿನಿ, ಮತ್ ಬಂದ್ ತೋರಿಸ್ತೀನಿ ಅಂತ.
ತಿಪ್ಪ್ಯಾಗ ಬಾ.
ತಿಪ್ಪೇನೆ ಹಳೆವಾಗ್ಯಾವ ಎಲ್ಲ, ಶೆಡ್ಡಿಗೆ ಹೋಗೋಣ ಬಾ.
ಎಲ್ಲ ಗುಡ್ಸಲ್ಕ ಬಾ.
ನೀ ಯಾವ ಹೊಸ ಕಟ್ಟಿದ್ಯಾ ಗುಡ್ಸ್ಲ?
ತಂಪು ಬಾ ಇರ್ತದ ಗುಡಿಸ್ದ, ಅದಕ್ಕ ಜಾರ್ಸ.
ಎಟ್ಟ ತಡಿ, ಗುಡ್ಸಲ್ ಎಷ್ಟ್ ಮಂದಿ ಜೊತೆ ಹೋಗಿ ತಂಪು ಇರ್ತೈತ ಎಲ್ಲ ಗೊತ್ತ, ತಂಪ ಬೆಚ್ಚ ಕಾವ.
ಏನಿಲ್ಲ, ತಂಪಿದ್ರ ನಿಮಗೆ ಹಿತ ಹೋಗಿ.
ಏಟ್ ಮಾಡಿ ಪೇಮೆಂಟ್?
ನೀ ಕೊಟ್ಟಷ್ಟು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ನಮ್ಮ ಅಪ್ಪ ಇದ್ರ ಹೇಳ್ತಿದ್ನಪ್ಪ, ನಮ್ಮ ಅಪ್ಪ ಸತ್ತ ಬಾಳ ವರ್ಷ ಆತ.
ಬಾದಾಮಿ ಹುಡುಗಿ ಬಾಳ ಚಂದೈತಿ, ನಿನ್ನ ಜೋಡಿ ಕೂಡುವಂಗ ಆಗೈತಿ. ಏ ಅರ್ಚನಾ ಎಲ್ಲಿ ಸಿಗುತ್ತಿ, ನಿನ್ನ ಜೋಡಿ ಮಾತಾಡೋದೈತಿ, ನಿನ್ನ ಮ್ಯಾಗ ನನ್ನ ಲವ್ ಆಗೈತಿ, ಅದಕ್ಕಾಗಿ ಲಪಡ ಬಾಳಾಗೈತಿ.
ಏ ತಡಿ, ಏ ಯಾವೇಟ್ಲೇಕಿ ಬೋಪಡಿ ಮತ್ತೆ ನಮಗ್ ಲವ್ ಆಗಿದ್ದು?
ಏನಾತು?
ಲವ್ ಹಿಡ್ಯಾಕತ್ರ ಬೇರೆ ಇದೆ ಅನ್ನಕತ್ತಿಯಲ್ಲ, ಮತ್ ನಾವ್ ವೈಕೊಂತ ಹೋಗ್ಲೆ?
ಇಲ್ಲ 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 ಇಲ್ಲ, ನಾವು ಬಟ್ಟು ಮುಗಿಸಿ ಬಿಟ್ಟೋದು ಪಗಸಿ ಬಿಟ್ಟೋದು ನೋಡೋಣ. ಅಂಡ್ಲಿ ಅಂಡ್ಲಿ ಆಗಲೇ.
ಏನವು?
ಅಂಟಿ ಆದರೂ ಅಡ್ಡಿ ಇಲ್ಲ, ನೀ ಬಾಳ ಒಳ್ಳೆ ಆಕಿ.
ಆಂಟಿ ಮಾಡಿ.
ಬಾದಾಮಿ ಹುಡುಗಿ ಬಾಳ ಚಂದೈತಿ, ನಿನ್ನ ಜೋಡಿ ಕೂಡುವಂಗ ಆಗೈತಿ. ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡುವುದೈತಿ, ನಿನ್ನ ಮ್ಯಾಗ ನನ್ನ ಲವ್ ಆಗೈತಿ, ಅದಕ್ಕಾಗಿ ಲಪಡ ಬಾಳಾಗೈತಿ. ಬಾದಾಮಿ ಹುಡುಗಿ ಬಾಳ ಚಂದೈತಿ, ನಿನ್ನ ಜೋಡಿ ಕೂಡುವಂಗ ಆಗೈತಿ. ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡುವುದೈತಿ, ನಿನ್ನ ಮ್ಯಾಗ ನನ್ನ ಲವ್ ಆಗೈತಿ, ಅದಕ್ಕಾಗಿ ಲಪಡ ಬಾಳಾಗೈತಿ. ಮೆಸೇಜ್ನಾಗ ಸುರುವಾಗ ಪ್ರೀತಿ, ಹೃದಯದಾಗ ಮೆಟ್ಟು ಮಾಡೈತಿ. ಎರಡು ದೇಹ ಒಂದೇ ಜೀವ, ಅಮರ ಪ್ರೇಮವಾಗೈತಿ. ಮೆಸೇಜ್ನಾಗ ಸುರುವಾದ ಪ್ರೀತಿ, ಹೃದಯದಾಗ ಮೆಟ್ಟು ಮಾಡೈತಿ. ಎರಡು ದೇಹ ಒಂದೇ ಜೀವ, ಅಮರವಾಗಿ ಪ್ರೀತಿ. ನನ್ನ ಬಿಟ್ಟ ನೀ ಹೆಂಗ ಇರತಿ, ಅದ ಹೆಂಗರ ನನ್ನ ಮರಿತಿ. ನನ್ನ ಬಿಟ್ಟ ನೀ ಹೆಂಗ ಇರತಿ, ಅದ ಹೆಂಗರ ನನ್ನ ಮರಿತಿ. ಬಾದಾಮಿ ಹುಡುಗಿ ಬಾಳ ಚಂದೈತಿ, ನಿನ್ನ ಜೋಡಿ ಕೂಡುವಂಗ ಆಗೈತಿ. ಅರ್ಥ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡುವುದೈತಿ, ನಿನ್ನ ಮ್ಯಾಗ ನನ್ನ ಲವ್ ಆಗೈತಿ, ಅದಕ್ಕಾಗಿ ಲಪಡ ಬಾಳಾಗೈತಿ. ಅಂದ ಚಂದ ನೋಡಿಲ್ಲ ಗೆಳತಿ, ಮನಸ್ಸು ನೋಡಿ ಮಾಡಿನಿ ಪ್ರೀತಿ. ರೊಕ್ಕ ಬಂಗಾರ ಏನು ಬೇಡ, ನಿನ್ನ ಪ್ರೀತಿ ಬಯಸೈತಿ. ಅಂದ ಚಂದ ನೋಡಿಲ್ಲ ಗೆಳತಿ, ಮನಸ್ಸ ನೋಡಿ ಮಾಡಿನಿ ಪ್ರೀತಿ. ರೊಕ್ಕ ಬಂಗಾರ ಏನು ಬೇಡ, ನಿನ್ನ ಪ್ರೀತಿ ಬಯಸಿ. ಹತಬಾರ ಪ್ರೀತಿಯ ತೇರ, ಆಗ ಬ್ಯಾಡ ದೂರ ದೂರ. ಹತಬಾರ ಪ್ರೀತಿಯ ತೇರ, ಆಗ ಬ್ಯಾಡ ದೂರ ದೂರ. ಬಾದಾಮಿ ಹುಡುಗಿ ಬಾಳ ಚಂದೈತಿ, ನಿನ್ನ ಜೋಡಿ ಕೂಡುವಂಗ ಆಗೈತಿ. ಏ ಅರ್ಥ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡುವುದೈತಿ, ನಿನ್ನ ಮ್ಯಾಗ ನನ್ನ ಲವ್ ಆಗೈತಿ, ಅದಕ್ಕಾಗಿ ಲಪಡ ಬಾಳಾಗೈತಿ. ಮ್ಯಾಗ ನನ್ನ ಲವ್ ಆಗೈತಿ, ಅದಕ್ಕಾಗಿ ಲಪಡ
ನಾನು ಹೋಗಿ ಬರ್ಲ್ಯಾ? ಅವ ಬಂತು.
ಗೌರಿ, ಏ ಗೌರಿ.
ಯಾರು ಹೋ ಮುದ್ಕ? ಗೌರಿ ಗೌರಿ ಅಂತ ಹೆಸರುಕೊಂಡು ಕರೆಯತಿಲ್ಲ, ಮೈಯಾಗಿನ ಸಕ್ಕನ.
ಲೇ ಕೃಷ್ಣ.
ಸೋಮೇರಿನಿ ಎಂತವ್ರ ಕಂಪ್ಲೇಂಟ್ ಕೊಟ್ಟ ದೊಬ್ಬು ದೊಬ್ಬು ಒಚ್ಚಿದಾಗ ಇವ್ರು ಹತ್ತಿಗೆ ಬರ್ ಬೀಳ್ತಾರೆ ಇವ್ರ. ಹರೇದ್ ಹುಡುಗ್ಯಾರ ನೋಡೋಣ ನೋಡಿ ಹಂಗ ಗೌರಿ ಗೌರಿ ಅನ್ನತ್ತಾನ.
ಏ ತಮ್ಮ, ಈಕ ಏನಾಗಬೇಕು ನಿನಗೆ?
ಈಕ್ರ್ಯಾ ಈಕಿ ನಮ್ಮ ಮಾವನ ಮಗಳ್ರಿ. ನಾಳೆ ಹರ್ಯಾಗ ಲಗ್ನ ಐತಿ ಇವಳಕ್, ಹಾಸಿಗೆ ಆಯ್ತು ಶಾಂಗಿ ಉಂಡ್ ಹೋಗಿ ಬಿಡಾತ್ರತ್ತ.
ಶಾವ್ಗೆ?
ಹಾ ರೀ.
ಅಟ್ಟ ಮಾಡು ತಮ್ಮ, ಯಾರು ಬೇಡ ಅಂತಾರ?
ಬೆಕ್ಕು ತಿಂತೀರೇನ್ರಿ?
ಇಲ್ಲ, ಹೆಗ್ಣ ತಿಂತೀವಿ. ಕೃಷ್ಣ.
ಏನಾತ? ಹಾ.
ಕೃಷ್ಣ.
ಹಾ. ಯಾಕ?
ನಿಂದ ಪೂಚ ಮುಂದೆ.
ನಂದು ಪೂಚಿನಪ್ಪ, ನಿಂದ ಗೀಚೋದೈತಿ ಈಗ. ಏ ನಿನ್ನವನು ಶಟ್ ಪಟ್ ದುಡುಮ ಪೂತ್ಲೆ ಪಟ ಪಟ.
ಲೇ ಮಗನ. ಲೇ ನಿಮ್ಮ ಮೌನ.
ಮೈಕಿ ಮೈಕಿ ಬಾ, ಮೈಕಿ ಬಾ. ಹೊಕ್ಕೋದ್ರೊಳಗೆ ಹೊಕ್ಕ ಒನ್ನೊಮ್ಮೆ.
ಆಡುನ.
ಒಲ್ಲಪ್ಪ, ಬಿಟ್ಟಿ ನಾನು.
ಲೇ ನಿಮ್ಮ ಮೌನ, ಇವನ್ ಜೋಡಿ ಏನೇಂದು ಗುಸು ಗುಸು?
ಮಾಮ, ನೀ ತಪ್ಪು ತಿಳ್ಕೊಬೇಡ. ಅವ ಇಲ್ಲೇ ಕ್ರಾಸಿಗೆ ಬಂದ್ರ ಮಗ ಅವ ಕೋಲಾರ ಹೈವೇಕ ಹತ್ತೇನ ಈಗ ಅವ.
ಹಾ.
ಹಂಗ ಲೇ, ನಾ ಹೇಳಿದ್ರ ಕೇಳ್ತೀನ? ಇವ್ನ ಯಾರಂತ ತಿಳಿದಿದ್ದಿ?
ಯಾರ?
ನಮ್ಮಪ್ಪ, ನಮ್ಮಪ್ಪ ಲೇ, ನಮ್ಮಪ್ಪ.
ಯಪ್ಪ, ಹತ್ತಪ್ಪ.
ಏ ಮಗನ, ಏ ಮಗನ, ಹೇಳ. ಅಲ್ಲ, ಇಡೋತನ ನನ್ನ ಮಗಳ ಜೋಡಿ ನಿಂತು ನನಗ ಮುದುಕ ಮುದುಕಾಡಿ ಅನ್ನೋದಲ್ಲ. ನನ್ನ ಮಗಳು ನನಗ ಶಾವಿಗೆ ಉಂಡು ಹೋಗಕ್ ಬಾ ಅಂತ ಹೇಳ್ತೆ ಮಗನ.
ಬಿಟ್ಟು ಬಿಡ್ರಿ, ತಪ್ಪಾತ್ ನಮ್ದು.
ಬಾರಿಸ್ ತೋರ್ಸು, ಬಾರಿಸ್ ತೋರ್ಸು.
ನಿಮ್ ಮಗಳು ಅನ್ನೋದು ನನಗೆ ಗೊತ್ತಿದ್ದಿದ್ದಿಲ್ರಿ, ಬಿಟ್ಟು ಬಿಡ್ರಿ, ನಾನು ಹೊಕ್ಕನು.
ಮಗನ, ಕಂಡಂದ್ರ ನಿನ್ನ ಚರ್ಮ ಎಬ್ಬೆ ಕಳಿಸ್ತಾನ.
ಇನ್ನೊಮ್ಮೆ ಬಾರ್ಸು.
ನಿಮ್ ಮಗಳ ಸಂಟ್ಯಾಕ ಬರಲ್ಲ, ನಾ ಹೊಕ್ಕನ್ರಿ.
ಮಾಮ ಹೊಂಟ್ಯಾ? ಯಪ್ಪ, ಯಪ್ಪ, ನಿನ್ ನಾಲ್ಕು ಉದೋ ಉದೋ.
ನಿಮ್ಮ ಮೌನ, ಅವನ ಜೋಡಿ ಏನಿಂದ ಗುಸು ಗುಸು?
ಆ ಅವನ್ ತುರ್ತಿ ಹಂಗೈತಿ ಯಪ್ಪ. ಅವನ ಹತ್ರ ನಂದೇನ್ ಕೆಲಸ ಇರ್ತೈತಿ? ಅವರ ಅಟ್ಟಿ ಟೇಲರ್ ಅದನಲ್ಲ, ಅದಕ್ಕ ಒಂದ್ ಜಂಪರ್ ಹೊಲ್ ಕೊಡು ಅಂತೇಳಿ ಅವನ ಹತ್ರ ಕೇಳಾಕತ್ತಿದ್ದೆ.
ಯಾಕ, ಊರಾಗ ಉಳು ಟೇಲರ್ ಎಲ್ಲ ಸೆಟದಾರ?
ಎಲ್ಲ ಹೋಗಿ ಮಕ್ಕೊಂಡಾರ ಅವ್ರು.
ಆ ಬಡಿಗಾರ ಜಮನಾನ ಬಲ್ಯಾರ ಹೋಗ್.
ಅವ ಎಲ್ಲಿರ್ತಾನ?
ಇಲ್ಲೇ ಇರ್ತಲ್ಲ ಗಂಟ್ಯಾಗ. ಆ ಪೊಲೀಸರ ಅಚ್ಚಾಪನ ಬಲ್ಯಾರ ಹೋಗ, ದ್ವಾರ ಬಾಗಿಲ್ ಕದ.
ಏ, ಅವ ನಮ್ ದೊಡ್ಡಪ್ಪ ಇದ್ದಂಗಪ್ಪ. ಯಪ್ಪ, ಹೋಗ್ ಬರ್ತೀಯ?
ಹೋಗಿ ಬರ್ತೀನಿ.
ಕೇತ ಮ್ಯಾಟ ನಿನ್ ಕೆಲಸ ಆಗೋಲ್ಲ ಇಲ್ಲಿ.
ಆ.
ನಿಂದ್ರ ಕೆಲಸ ಇಲ್ಲ ನಿಂದ.
ಹಾ, ನಂದಿಲ್ಲ.
ಒಟ್ಟು ಬರೀ ಹಿಂದ ಹೋಕ್ಕ ನಮ್ಮ ಮಗ. ಈಗ ಒಂದ್ ಈಟ್ರ ಮಗಳ ಜೊತೆ ಅನುತನು ಮಾತಾ.
ನಿಮಗ್ ಮೀಸ್ ಬಂದಾವನ್ರಿ?
ಇಲ್ಲ, ತುರು ಬಂದೈತಿ ಯಪ್ಪ.
ಏನಂದಲ್ಲ ದೋಸ್ತ, ಹೆಣ್ ಯಾಕೆ ತಗ ತೋರ್ಸಂದೇನ?
ಆಧಾರ್ ಕಾರ್ಡ್, ಆಧಾರ್ ಕಾರ್ಡ್.
ಅದನ್ನ ಮ್ಯಾಲ ಇಟ್ಟೇ ಬಿಟ್ಟಿರ್ತೇಳ ಪಂಚ. ಪಾಪ ಹೋಗಿ ಬರ್ತೀಯಾ?
ಹೇಳ ಮಗಳ. ಹೋಗಿ ಬರ್ತೀನವ.
ಅಲ್ಲ ಒಳಗರ ಏನ್ ಗೆಣಸ್ ಕಿರಾಕತ್ತಿ ಅಂತ. ಇಲ್ಲಿ ಒಂದ್ ಈಟ್ರ ಪೂಸಬೇಕು, ಒಂದಿಟ್ಟು ಗೀಚಬೇಕು, ಹೆಂಗಿರ್ಬೇಕು ಇವತ್ ನೀನ್?
ಅಲ್ಲಿ ಗೆಣಸನ ಅದಾವ. ಏ ಬ್ಯಾಡ ಬ್ಯಾಡ ನನಗೆ.
ಏ ನಿನ್ನ ಅವನು ಸಮುದ್ರ ದಂಡೆ ಫಸ್ಟ್ ನೈಟ್ ಮಾಡ್ದವಣ.
ಗಂಟಿ ನೋಡಿರೇನ್ರಿ?
ಇದ ದೊಡ್ಡ ಗಂಟಿನ ಅಳ್ಳಾಡ್ಸಕ್ ಆಗವಲ್ದಿನ್ನ
ಇನ್ನೊಮ್ಮೆ ಬಾರ್ಸು.
ಬಿಟ್ಟಿ ನಾವು ಬರ್ಸೋದೆಲ್ಲ. ಅವನವನ ಒಂದ್ ಗಂಟೆ ಸುದ್ದಿರ್ತಾವ, ದಿನ ಬಡ್ದು ಬಡ್ದು ಹನುಮಪ್ಪನ ಗಂಟೆ ಎಲ್ಲ ಸೌದ್ ಹೋಗ್ಯಾವ ಅವು. ಯಪ್ಪ ಜಲ್ದಿನ ಹೋಗಿ ಬರ್ರೋ ಯಪ್ಪ.
ಗೌರಿ ಸ್ವಲ್ಪ ಕೇಳ್ತೀನಿ, ಒಲ್ಲೆ ಅಂದ್ರೆ ಕೊಡ್ತೀಯ, ನಿನ್ನ ಲವ್ ಮಾಡ್ತೀನಿ, ರಾತ್ರಿ ಮನೆಗೆ ಬರ್ತೀಯ.
ಚೆಲುವಿ ಒಂದು ಕೇಳ್ತೀನಿ, ಇಲ್ಲ ಅಂದ್ರೆ ಕೊಡ್ತೀಯ.
ಏನದು?
ನಿನ್ನ ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀಯ.
ಇದೇನ್ ಗೌರಿ ಒಬ್ಬಾಕೆ ನಿಂತಿಲ್ಲ?
ಏನಿಲ್ಲ, ಅವ ಬರಾಕ ಸ್ವಲ್ಪ ಟೈಮ್ ಆಕತ್ತಂದ, ಅದಕ್ಕೆ ಅವನ ದಾರಿ ಕಾಯ್ಕೋಂತ ನಿಂತಿದ್ದೆ ನೋಡು.
ಯಾರವ?
ಯಾರಂತ ಕೇಳ್ತಿಲ್ಲ, ನನ್ನ ಗಂಡ
ಯಪ್ಪ, ಮದುವೆ ಆತ ನಿಂದ? ಯಾವಾಗ ಆತ್ ಗೌರಿ?
ಆತಲ್ಲ ನಿನ್ನೆ ರಾತ್ರಿ.
ಯಾವಾಗ? ರಾತ್ರಿನ? ಮತ್ತ ಕೊಳ್ಳಾಗ ತಾಳಿನೇ ಇಲ್ಲಲ್ಲ.
ಅಯ್ಯ ನನ್ನ ಗಂಡ ನನ್ನ ಮ್ಯಾಲ ಬಹಳ ಪ್ರೀತಿ ಅದನ, ನನಗ್ ವಜ್ಜ ಆಕತ್ತಂತೇಳಿ ಹಗ್ಲಿ ಹೊತ್ನ್ಯಾಗ ಅವತ್ತ ಹಾಕೊಂಡ್ ತಿರ್ಗ್ಯಾಡ್ತಾನ, ರಾತ್ರಿ ಹೊಟ್ಟ ನನಗ್ ಹಾಕ್ತಾನ.
ಇದೇ ಹೇಳಾಕತ್ತಿ ಗೌರಿ ಹೊಸ ಪದ್ಧತಿ ನೀನು.
ಅಯ್ಯಯ್ಯೋ ಸಾಧು ಸಕರ, ಇದು ಹೊಸ ಪದ್ಧತಿ ಅಲ್ರಿ. ಏನ ಕಷ್ಟ ಬಂದ್ರು ಗಂಡ ಹೆಂಡತಿ ಸರಿ ಸಮ ಹಂಚ್ಕೋಬೇಕಂತಂದ್ ನಮ್ಮ ಹಿಂದಕಿನ ಹಿರಿಯರ್ ಹೇಳ್ಯಾರ.
ಅದಕ್ಕ ನಿನ್ನ ಗಂಡ ತಾಳಿನ ಹೊತ್ತಾನ ಫುಲ್ ಎಲ್ಲ ಬಾರಾನ ಹೊತ್ತಾನ ಮತ್ತ?
ಹಂಗ ಅಲ್ರಿ, ಏನ ಇದ್ರುನು ಕಷ್ಟ ಸುಖ ಗಂಡ ಸರವ ಸರಿ ಸಮಾಗಿ ಹಂಚ್ಕೋಬೇಕಂತೇಳಿ ಅವಾಗ ಸ್ವಲ್ಪ ದಮ್ ಹತ್ತತ್ತಲ್ಲ, ಅದಕ್ಕ ಅರ್ಧ ಅವ ಮಾಡಿದ್ರೆ ಇನ್ ಅರ್ಧ ನಾವ್ ಕೆಲಸ ಮಾಡ್ತೀರಿ. ಒಬ್ರಿಗೊಬ್ರು ಸರಿ ಸಮ ಮಾಡ್ಕೋಬೇಕಲ್ರಿ.
ಅಡ್ಡಿ ಇಲ್ಲಿ ಬಿಡ್ಲಿ ಅಪ್ಪ, ನೀನ್ ಮಾಡ್ಕೊಂಡ್ ಗಂಡ ಪುಣ್ಯ ಮಾಡ್ಯಾನ ನೋಡ.
ಅಯ್ಯ ಕೇಳಿರೇನು?
ಒಬ್ಬರು ಹೆಂಡ್ರ ಇರ್ತಾರ, ಗಂಡ ಕೆಲಸ ಮಾಡಿ ಮಾಡಿ ಬೆವ್ರು ಹರಿತೈತಿ, ಅದಕ್ಕ 30-40 ವರ್ಷಕ್ಕೆ ಗೊಟಕ್ ಅಂತ ಅವನು ಗಂಡಸ್ರು.
ಏ ಹಂಗ ಮಾಡಬಾರ್ದ್ರಿ ಪಾಪ, ಅವಕ್ಕೂ ಜೀವ ಅಲ್ಲನ್ರಿ. ದಿನ ಹೊಡೆದು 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 ಗಾಡಿ ಸೀಜಾಗಿ ಹೀಟಿಗೆ ಬರಬಾರ್ದು ನೋಡ್ರಿ. ಅದಕ್ಕ ನಾವೆಲ್ಲಾನು ಬರೋಬ್ಬರ ಗಂಡಸನ್ನ ಎಲ್ಲ ಕೆಲಸ ಮಾಡ್ಕೋತಿರ್ತೀವ್ರಿ. ಅದು ಹೋಲ್ ಬಿಡ್ರಿ, ಯಾಕೋ ನನ್ನ ಗಂಡ ಟೈಮ್ ಆತಿನ್ನು ಬರ್ಲೇ ಇಲ್ಲಲ್ಲ ಅಂತೀನಿ.
ನಿಮ್ಮನ್ನ ನೋಡ್ಬೇಕು.
ನಿಮ್ ಜೊತೆ ಹಂದಿ ತಿನ್ಬೇಕು
ನಿಂದ್ರ ಗೌರಿ, ಮನಸ್ಸು ಗಟ್ಟಿ ಮಾಡಿ ಮದ್ವಿ ಮಾಡ್ಕೊಂಡ್ ಹೋದ್ರ ಹೆಂಗ್ ನಮ್ ಗತಿ?
ನೋಡ್ರಿ ಸಾಧು ಸಾಹೇಬ್ರ, ನೀವು ಒಟ್ಟ ತಲೆ ಕೆಡ್ಸ್ಕೊಬೇಡ್ರಿ. ಆದ್ರ ನಂದೊಂದು ಕಂಡೀಷನ್ ಐತ್ರಿ.
ಏನ್ ಕಂಡೀಷನ್ ಗೌರಿ?
ನೀವು ನನ್ನ ಜೊತೆ ಹಾಡಬಹುದು, ಕುಣಿಬೋದು, ಕೈ ಹಿಡ್ಕೊಂಡು ಡ್ಯಾನ್ಸ್ ಮಾಡ್ಬೋದು, ಆದ್ರ ಅದ್ರ ಸನಕ್ ಮಾತ್ರ ಬರಂಗಿಲ್ರ.
ನಿನ್ನ ಕೈ ಹಿಡ್ಕೊಂಡ್ ಕುಣಿಯುವಾಗ ನಿನ್ ಗಂಡ ಬಂದ್ರ ಹೆಂಗ ನಮ್ ಗತಿ?
ಅಯ್ಯ ನೀವ್ ಯಾಕ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂತೀರಿ? ನನ್ನ ಗಂಡ ಬರ್ಬೇಕಾದ್ರ ನನಗೆ ಫೋನ್ ಹಚ್ಚಿ ಇಲ್ಲಿ ಬರ್ತಾನ, ನೀವ್ ಒಟ್ಟ ತಲೆ ಕೆಡ್ಸ್ಕೊಬ್ಯಾಡ್ರಿ. ಅವ ಬರ್ದ್ರಾಗ ಒಂದು ಒಗದ ಬಿಡ್ರಲ್ಲ.
ಹೋಗಿಲ್ಲ ಮತ್ತ ಹಂಗಿದ್ರ.
ತನುವು ಅರಳಿ ಮನವು ಕೆರಳಿ ಹೃದಯ ಬೆಸುಗೆ ನರಳಿ ನರಳಿ ಬಳಿಗೆ ಬಂದಿರುವೆ. ನಿಜವ ನುಡಿಯಲ್ಲಿ ನಿನ್ನಾನೆಲ್ಲ ಪ್ರೀತಿಯ ರಂಗ ಚೆಲ್ಲಿದೆ. ನಿಜವ ನುಡಿಯಲ್ಲಿ ನನ್ನ ನಿನ್ನೆಲ್ಲ ಪ್ರೀತಿಯ ರಂಗು ಚೆಲ್ಲಿದೆ. ಲೇ ನಿನ್ನವನ್ ಗಿಡ್ಡು, ಈ ನಮ್ಮನಿ ಹಿಂಗ್ ಇರ್ಬೇಕಾದ್ರೆ ಹೆಂಗ ಜಿಗದ್ ಜಿಗದ್ ಹೊಡಿಬೇಕು ನೀ.
ಯಾಕ?
ನೀ ಅಲ್ಲೇ ನಿಂತಲ್ಲೇ ಚೆಯ್ಯಂ ಚಕ್ಕಂ ಚೆಯ್ಯಂ ಚಂಕ ಬಿಸಿರ್ ನಾ ಏನು
ಗಂಟಿ
ಚೇತಕ ಮಾಡಕ್ ಬಂದಿಲ್ಲ.
ಮಾಡ್ಲಿ ಯಪ್ಪ?
ನೋಡಿರೇನ್ರಿ?
ಮಾ ಎಟ್ಟರ ಗಂಟೆ ನೋಡ್ಲಿ ಅಂತೀನಿ.
ಇನ್ನೊಮ್ಮೆ ಬಾರ್ಸು.
ಒಲ್ಲೆಪ್ಪ, ಮಾಮನ್ ಸಾಣದೈತಿ. ಮನಸ್ಸು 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 ಮನಸ್ಸು
ಇಲ್ಲ, ದೊಡ್ಡದೈತಿ.
ಬಾರಿಸಿ ತೋರ್ಸು.
ಹಂಗಂದ್ಯ? ಬಾರ್ಸ.
ಬೆಳತನಕ ನನ್ನ ಕೈಯಾಗ ಹರಿದ ಹೋಗತ್ತದ ಒಂದು ಬರ್ಸಾಕತ್ನಿ ಅಂದ್ರ.
ಇಲ್ಲ, ಬಾರ್ಸಾಕ ಬಂದೇವಿ ಇಲ್ಲಿ.
ಮಾಮನ್ ತಂಟಿ ಮೀಟಿ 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 ತಂತಿನ ಹರಿದಾರ ಒಂದು ಮಾಮಂದು.
ಇಲ್ಲ, ಬಿರ್ಸೈತೆ.
ಬಾರಸ್ಲ್ಯಾ?
ಬಾರ್ಸ ಅಲ್ಲೇ.
ಏಯ್ ಬಾಗ್ ಒಂದಿಟ್ಟು ಏನಾಗಲ್ಲ, ಜಿಂತ ಜಿತ್ ಬರ್ಸ್ತೀನಿ ಬಾ.
ರಿಂಗ ರಿಂಗ ಕಿವಿಯನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ರಿಂಗ ರಿಂಗ ಕಿವಿಯನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ರಿಂಗ ರಿಂಗ ಕಿವಿಯನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ರಿಂಗ ಕಿವಿಯನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದೊಳಗ ಕನುಹಾಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದೊಳಗ ಕನುಹಾಕಿ. ರಿಂಗ ರಿಂಗ ಕಿವಿಯನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳಿರ ಜನರಾಣಿ, ಎಲ್ಲೈತೆ ನಿನ್ನ ಅರಮಾನಿ, ಯಾವೂರ ರಾಜನ ಮಗಳನಿ. ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳಿರ ಜನರಾಣಿ, ಎಲ್ಲೈತೆ ನಿನ್ನ ಅರಮಾನಿ, ಯಾವೂರ ರಾಜನ ಮಗಳನಿ. ಎಲ್ಲೈತೆ ನಿನ್ನ ಅರಮಾನಿ, ಯಾವೂರ ರಾಜನ ಮಗಳನಿ. ಹುಡುಗಿ ಹೆಂಗದ ಬೆಳದೀನಿ, ನೀಯತ ಚಂದರಾದಿಯನೇ. ರಿಗರಿಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ರಿಗರಿಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ.
ಜಾತ್ರೆಗ ತಿರುಗುನು ಚಂತನಕ, ಜೋಕಾಲಿ ಆಡುನು ಬೆಳತನಕ, ಕೈ ಮಾಡಿ ಕೇಳಿದ ಕೊಡಿಸತೀನಿ, ನಿನಗ ಜಾತ್ರೆ ಮಾಡಿಸತೀನಿ. ಜಾತ್ರೆಗ ತಿರುಗುನು ಚಂತನಕ, ಜೋಕಾಲಿ ಆಡುನು ಬೆಳತನಕ, ಕೈ ಮಾಡಿ ಕೇಳಿದ ಕೊಡಿಸತೀನಿ, ನಿನಗ ಜಾತ್ರೆ ಮಾಡಿಸತೀನಿ. ಕರೆ ಹೇಳ ಬರ್ತೀಲ್ಲ ನೀ, ನನಗ ಸಿಗತೀಲ್ಲ ನೀ, ಜಾತ್ರೆಗ ಬರ್ತೀಲ್ಲ ನೀ, ನನಗ ಸಿಗತೀಲ್ಲ ನೀ. ರಿಂಗ ರಿಂಗ ಕಿವಿಯ ಜುಮುಕಿ, ಎಲ್ಲರ ತಂದಿಯ ಹುಡುಗಿ. ರಿಂಗ ರಿಂಗ ಕಿವಿಯ ಜುಮುಕಿ, ಎಲ್ಲರ ತಂದಿಯ ಹುಡುಗಿ. ಲಾ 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 ಲಾ.
ಸಾಹೇಬ್ರ, ನಿಮ್ ಭುಜಕ್ಕೇನ್ರ ಪೊಲೆ ಅಟ್ಯಾಕ್ ಆಗೈತೇನ್ರಿ?
ಹೇಳ್ರಿ. ಹಂಗಾಯ್ತದ.
ಯಾಕೆ ಹಿಂಗದ?
ಆಯ್ತು, ಬರ್ಲೇನ?
ಹೊಂಟೇನ?
ಹಾ.
ಸಾಬು.
ಸಾಕ.
ಸಾಧು.
ಹಾ, ಹೇಳ.
ನಾನು ಬರ್ಲೆ?
ಹೇಳ ಗೌರಿ.
ಇಲ್ಲಿ ನೋಡ್ಲೆ, ಅಲ್ಲಿ ನೋಡಕತ್ತಿ, ಇಲ್ಲಿ
ಹಾ, ಹೇಳ
ನೀ ಹೆಣ್ಣ.
ನೋಡು.
ಹೇಳ ಹೇಳ.
ಬರ್ಲೆ?
ಬರ್ಲಿ, ಟಾಟಾ
ಬರ್ಲೆ?
ಕರೆ ಹೇಳು, ನೀ ಹೆಣ್ಣ?
ಟಾಟಾ.
ಬಾಯ್.
ಹೆಣ್ಣಲ್ಲಿ ಅರ್ಧ ಮುರ್ಧ.
ನಿಮ್ಮ ಅವನದು.
ಇಲ್ಲ, ಅರ್ಧ ಮುರ್ಧ.
ಇವನವ್ ನೀವು ಟೋಲ್ಗೇಟ್ ನಿಂತವ್ ಕರ್ಕೊಂಬಂದಿ ನಾನು, ನಿಂತಿದ್ದಲ್ಲೇ ಕೊಡ್ರಿ ಅಂತೇಳಿ.
ಟಾಟಾ. ಇಲ್ಲ, ನಾ ಅಲ್ಲ, ನಿಮ್ದದು.
ನಿಂದದ ಕೆಲಸ ಮತ್ ಹಿಂಗ ಮಾಡಕತ್ತಿಯಲ್ಲ ಗಂಡಸ.
ಹಂಗ ಮಾಡ್ಬೇಕ.
ಏ ಪಿಂಡ್ರಿ, ಹಂಗ ಮಾತಾಡಬೇಡ. ಗಣಸಾಗಿದ್ರ ಗುಣಿಬೇಕು ದೋಸ್ತ, ಹಿಂಗಲ್ಲ ಅದು.
ದಡಿ ಕುಣಿ.
ಅದಕ್ಕೇನ್ ಪಾರ್ಸಿ ಬಡ್ದತ್ತ ಅಲ್ಲಿ?
ಇಲ್ಲ, ಪಾರ್ಸಿ ಹೊಡೆದ ಅಲ್ಲಿ ಮುತ್ತಿ ಅದಾನೊಬ್ಬ.
ಹೌದ್, ಹಿಂಗ ಹಿಂಗ ಮಗಂದು.
ಹಾ,
ಸಾಧು ಪೊಲೀಸ್ರ ತಿಂಡಿ ಇದ್ರ ಕರೆ ಕರ ಬಾ, ಇನ್ನೊಂದ್ ಸಾಂಗ್ ಬಾ ಹೊಡಿ ನಂಗಂದ್ರ.
ಹೇಳು. ಹೇಳ ಗೌರಿ.
ತಿಪ್ಪ್ಯಾಗ ಬಾ.
ಹಾ, ಹೊಡಿ.
ದೇವ್ಯಾಗ ಯಾ ತಿಪ್ಪಿ ಹಾಕ್ತಿರಂತ ಬಾ, ಹಾಕಿ ಇನ್ನೊಂದು.
ಅಡಿ.
ಏನಿಲ್ಲ, ನೀ ಹೆಂಗಂದಿ ನನಗ ಬಿಡಂಗಿಲ್ಲ.
ಹಾ, ಹೊಡಿ. ಹೊಡಿ, ಬಿಡ್ಬೇಡ.
ಇವತ್ತು ನಿನ್ನ ಗಿಂಡಿ ಕಣ್ಣಲ್ಲಿ ಅಣಬೇಕು.
ನೀ ಹೆಣ್ಣ?
ಹಾ, ನೋಡು, ನಾ ಹಾಗೆ ಒಲೆ, ಹಾಗೆ ಒಲೆ, ಹಾಗೆ ಒಲೆ, ಹೊಡಿ ಹೊಡೆ.
ಅವನೋನ್ ಇವತ್ತು ಹರ್ ಹನ್ನೆರಡೆ ಮಾಡಿ ಕೈ ಬಿಡ್ತೀನಿ ಅಂತ. ಬಾ ಹಂಗಂದ್ರ ಬಾ.
ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಭಾರಿ, ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಭಾರಿ, ಎಬ್ಬಿಸಿ ತೋರಿಸುತ್ತಾಳೋ ಕಗರಿ, ಹುಡುಗರ ಹೋಗ್ಯವ ಹೌಹಾರಿ. ನಗುದ ಜಾತ್ರಿ ಮಾಡುನು ಖಾತ್ರಿ ಬರಬೇಕ ನೀ ರಾತ್ರಿ, ನಸಗಿ ಜಾತ್ರಿ ಮಾಡುನು ಖಾತ್ರಿ ಬರಬೇಕ ನೀ ರಾತ್ರಿ. ನಾಟಕ ಮಾಡುವ ಪೋರಿ ನನ್ನ ದೋಸ್ತ ಭಾರಿ. ಎತ್ತ ಕನವಂಗ ಮಿಂಚಿಂಗ ಡ್ರೆಸ್, ಮೈಕಪ್ ಮಾಡಿಕೊಂಡು ಕಾಣ್ತಾಳ ನೈಸ. ಕನಕುರ ಹುಡುಗನ ಜೋಡಿ ಡ್ಯಾನ್ಸಿಂಗ, ಸಂಜೆ ಒಳಗ ಹುಡುಗ ಹೊಡೆದಂಗ. ಹುಡುಗರು ನೋಡಿ ಆಗದ ಹೌಸ, ಕೊಟ್ಟ ನೋಡ ಒಂದ ಚಾನ್ಸ್. ಸುತ್ತೂರ ಹಳ್ಳಾಗ ಕೇಳ ಹುಡುಗಿ ನನ್ನ ಹೆಸರ ಫೇಮಸ್. ರಾತ್ರಿ ಬೆಳತನ ನಾಟಕ ನಾವು ಮಾಡುನು ಹೈ ಕ್ಲಾಸ. ರಾತ್ರಿ ಬೆಳತನ ನಾಟಕ ನಾವು ಮಾಡುನು ಹೈ ಕ್ಲಾಸ. ಲಾ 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 ಲಾ.
ಏನು ಡ್ಯಾನ್ಸು ನಿಂದು?
ಸಾಕಾಗವ್ರಿ.
ಯಪ್ಪ, ಮೈಕಲ್ ಜಾಕ್ಸನ್ ಸತಕ್ ಹೆದರ್ಕೊಂಡ್ ನೀನ್ ಡ್ಯಾನ್ಸ್ ನೋಡಿ.
ಹಾ.
ಅಟ್ಟು ಚಂದ ಐತಿ ನಿಂದು ಬುಜುಡ್ ಡ್ಯಾನ್ಸ್.
ಹೌದ್ ಮತ್ತ.
ಬರ್ರಿ ಹಂಗಂದ್ರ ಹೋಗಣ್ರಿ.
ನಡಿ ಟಾಟಾ.
ಒಮ್ಮೆರ ಕುಬಸ್ ಆಗೈತೇನ್ರಿ?
ಹಾ, ಬಸರಾಗಲಾರ ಕುಸುಬ ಹಾಕತ್ತಾನ.
ಇನ್ನ ಮುಂದ್ ಆಕತಿ, ಇನ್ನೊಂದು ಇನ್ನಷ್ಟು ಆಕತಿ.
ಬಾಬಾ.
ಕುಬಸ ಇನ್ನ ಬಂದಿಲ್ಲ, ಇನ್ನ ಕುಬ್ಸಕ್ ಬಂದಿಲ್ಲ.
ಹಾ, ಬೆಳಕರ್ತ ಇಲ್ಲ ಇವನ ಎಲ್ಲಿ ಬಸರಕ್ಕನ ಯಾರಿಗ್ ಗೊತ್ತಂತೀನಿ.
ನೀನ ಬಸ್ರಕ್ಕೆ ನೋಡಂಗಿಲ್ಲ.
ಅಯ್ಯ, ನಿನಗ್ ಗೊತ್ತಿಲ್ಲನ?
ನೋಡು ನಾಳ. ಆಯ್ತಾ, ಬರ್ಲೆ.
ಹೆಂಗಸರು ಕಡಿಮೆ ಆಗೈತಿ, ಗಂಡಸರು ಬಸರಾಗತ್ತಾರ ಈಗ.
ಟಾಟಾ, ಬಾಯ್.
ಬಾಯ್.